Hi friends, welcome back to my YouTube channel Radhika radha. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತೆ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಿಮಗೆ ನನ್ನ ಎಲ್ಲ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಏನಾದರೂ ಅದರಲ್ಲಿ ನೆಗೆಟಿವ್ ಅಂತ ಅನ್ಸಿದ್ರೆ ಖಂಡಿತ ಕಮೆಂಟ್ ಮಾಡಿ. ನಾನು ಪಾಸಿಟಿವ್ ತಗೊಳ್ಳೋದಕ್ಕಿಂತ ಜಾಸ್ತಿ ನೆಗೆಟಿವ್ ತಗೊಳ್ಳೋದೇ ಜಾಸ್ತಿ. ಯಾಕಂದ್ರೆ ಅದರಲ್ಲಿ ನಾನು ಕಲಿಯೋದು ತುಂಬಾ ಇರುತ್ತೆ. ಪಾಸಿಟಿವ್ ಎಲ್ಲರೂ ನನಗೆ ಕ್ಲೋಸ್ ಇರೋರು ಎಲ್ಲರೂ ಓಕೆ ಚೆನ್ನಾಗಿದೆ ಅಂತ ಹೇಳ್ಬೋದು. ಬಟ್ ನೆಗೆಟಿವ್ ಏನಿದೆ ಅನ್ನೋದನ್ನ ನನಗೆ ನಿಮ್ಮಿಂದ ನಾನು ತಿಳ್ಕೊಬೇಕು.
ನಾನಿವತ್ತು ಮಾರ್ನಿಂಗೇನೆ ಚಪಾತಿ ಮಾಡೋಣ ಅಂತ ಅಂದ್ಬಿಟ್ಟು ಚಪಾತಿ ಮಾಡ್ತಾಯಿದ್ದೀನಿ. ನಾನು ಮುಂಚೆ ಹೇಳ್ದಂಗೆ ನಾನು ಚಪಾತಿಗೆ ಮಿದ್ಯೋದಕ್ಕಾಗಲಿ ಮತ್ತು ಸುಡೋದಕ್ಕಾಗಲಿ ಆಯಿಲ್ನ ಯೂಸ್ ಮಾಡಲ್ಲ ಆ ಟೈಮ್ನಲ್ಲಿ. ಸೊ ಹಾಗೆ ಮಾಡ್ತೀವಿ ನಾವು ಯಾವಾಗ್ಲೂ ಚಪಾತಿ ಮಾಡಿದ್ರು ನಾನು ಆಯಿಲ್ ತುಂಬ ಕಮ್ಮಿ ಯೂಸ್ ಮಾಡೋದು. ನನಗೇನಾದರೂ ನನ್ನ ಮಗನಿಗೆ ಚಿಂಟುಗೆ ಏನಾದರೂ ಬೇಕಂದರೆ ಮಾತ್ರ ಅವನು ತಿನ್ನೋದಕ್ಕೆ ಮಾತ್ರ ಅವ್ನು ಸ್ವಲ್ಪ ಆಯಿಲ್ ಹಾಕ್ತೀನಿ, ಇಲ್ಲಾಂದರೆ ಆಯಿಲ್ನ ಹಾಕೋದೇ ಇಲ್ಲ. ತುಪ್ಪ ಏನಾದರೂ ಹಾಕ್ಬಿಟ್ಟು ಹಾಗೆ ಸುಟ್ಬಿಡ್ತೀನಿ.
ಎಗ್ ಬುರ್ಜಿ ಮಾಡೋದಕ್ಕೆ ನಾನು ಸ್ಟಾರ್ಟ್ ಮಾಡಿದೆ. ಅದಕ್ಕೆ ಫಸ್ಟ್ ಆಯಿಲು ಮತ್ತು ಸ್ವಲ್ಪ ಚಿಲ್ಲಿ ಗಾರ್ಲಿಕ್ ಪೇಸ್ಟ್ ಎಲ್ಲ ಹಾಕ್ಕೊಂಡು ಅದನ್ನ ಸ್ವಲ್ಪ ಫ್ರೈ ಮಾಡಿಕೊಂಡೆ, ಅಂದರೆ ಸ್ಮೆಲ್ ಹೋಗೋವರೆಗೂ ಚಿಲ್ಲಿ ಗಾರ್ಲಿಕ್ದು. ಅದಾದಮೇಲೆ ನಾನು ಈರುಳ್ಳಿ ಎಲ್ಲ ಕಟ್ ಮಾಡಿರೋದು ಹಾಕ್ಕೊಂಡು ಅದನ್ನು ಕೂಡ ಈರುಳ್ಳಿನೂ ಕೂಡ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಆಯಿಲ್ನಲ್ಲೇ. ನನಗೆ ಏನು ಎಗ್ ಬುರ್ಜಿ ಮತ್ತು ಚಪಾತಿ ಅಂದರೆ ತುಂಬ ಫೇವ್ರೆಟು, ಇವನ್ ನಮ್ಮ ಮನೆಯವ್ರಿಗೂ ಅಷ್ಟೇ. ಹಾಗಾಗಿ ನಾನು ಯಾವಾಗಲೇ ಚಪಾತಿ ಮಾಡಿದ್ರು ಎಗ್ ಬುರ್ಜಿ ಎಗ್ ಎಗ್ ಇರಲಿಲ್ಲ ಅಂದರೂ ಕೂಡ ನಾನು ಅದಕ್ಕೆ ಟೊಮೊಟೊ ಗೊಜ್ಜಾದರೂ ಮಾಡ್ತೀನಿ. ಆಮೇಲೆ ನಾನು ಟೊಮೊಟೊ ಮತ್ತು ಸ್ವಲ್ಪ ಸ್ವಲ್ಪ ಜೀರಿಗೆ ಮತ್ತು ಉಪ್ಪು ಹಾಕ್ಕೊಂಡೆ. ಉಪ್ಪು ಹಾಕೋದ್ರಿಂದ ಟೊಮೊಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ, ಆವಾಗ ಇನ್ನೂ ಜಾಸ್ತಿ ಟೇಸ್ಟ್ ಕೊಡುತ್ತೆ. ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಆಗೋವರೆಗೂ ಆಯಿಲ್ನಲ್ಲೇ ಫ್ರೈ ಮಾಡ್ಕೊಳ್ಬೇಕು. ಅದು ನೀರೆಲ್ಲ ಬಿಟ್ಕೊಂಡು ಆಲ್ಮೋಸ್ಟ್ ನೀವು ಆ ನೀರು ಹಾಕಿದ್ರೆ ಅಷ್ಟೊಂದು ಟೇಸ್ಟ್ ಬರೋಲ್ಲ. ಸೊ ನೀರು ಹಾಕ್ದಲೇ ಮಾಡಿದ್ರೇ ಇದು ತುಂಬ ಟೇಸ್ಟ್ ಆಗುತ್ತೆ. ನಾನು ಸೊ ಒಂದು ಸ್ಪೂನ್ ಗರಂ ಮಸಾಲ ಕೂಡ ಹಾಕ್ಕೊಂಡೆ. ಸೊ ಗರಂ ಮಸಾಲ ಹಾಕೋದ್ರಿಂದ ಇನ್ನೂ ಎಗ್ ಬುರ್ಜಿ ಅಲ್ವಾ, ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದೆಲ್ಲ ಹಾಕ್ಕೊಂಡು ಲಾಸ್ಟಿಗೆ ಎಗ್ಗನ್ನ ಒಡೆದ್ಬಿಟ್ಟು ಮೂರು ಎಗ್ಗು ಹಾಕಿದ್ದೀನಿ. ಏನು ಗೊತ್ತಾ ಫ್ರೆಂಡ್ಸ್, ನಾವು ಎಗ್ ಹಾಕಾದ್ಮೇಲೆ ಅದನ್ನು ಸಡನ್ನಾಗಿ ನಾವು ಮಿಕ್ಸ್ ಮಾಡಿಬಿಟ್ರೆ ಅದು ಎಗ್ ಎಲ್ಲ ಚೂರು ಚೂರಾಗೋಗ್ಬಿಡುತ್ತೆ. ಈವನ್ ಬಾಯಿಗೂ ಅಷ್ಟೊಂದು ನೀಟಾಗಿ ಸಿಗೋದಿಲ್ಲ. ನಿಮಗೆ ಸ್ವಲ್ಪ ಎಗ್ ಎಗ್ ಥರನೇ ಸಿಗಬೇಕು ಅಂತ ಆಮ್ಲೆಟ್ ಥರ ಆ ಥರ ಫೀಲ್ ಬೇಕಂತಂದರೆ ನೀವು ಎಗ್ ಹಾಕಿದ ತಕ್ಷಣ ಅದನ್ನು ಮಿಕ್ಸ್ ಮಾಡಬಾರ್ದು, ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಮಿಕ್ಸ್ ಮಾಡಬೇಕು. ನೆಕ್ಸ್ಟ್ ನಾನು ಅದಕ್ಕೆ ಕೊರಿಯಂಡರ್ ಎಲ್ಲ ಹಾಕ್ಕೊಂಡೆ. ಅದನ್ನು ಮಿಕ್ಸ್ ಮಾಡಿಕೊಂಡು ಮತ್ತು ಗ್ಯಾಸೆಲ್ಲ ಆಫ್ ಮಾಡಿದೆ. ಫೈನಲಿ ಎಗ್ ಬುರ್ಜಿ ಆಯಿತು ಮತ್ತು ಚಪಾತಿನೂ ಆಯಿತು. ಅಷ್ಟರಲ್ಲಿ ಟೈಮ್ ಕೂಡ ಆಗೋಗ್ಬಿಡುತ್ತೆ. ನನ್ನ ಮಗಂಗೆ ಲಂಚ್ ಬಾಕ್ಸ್ಗೆ ನಾನು ಸ್ನ್ಯಾಕ್ಸ್ ಹಾಕಿದೆ. ನನಗೆ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಹಾಗಾಗಿ ನಾನು ಬರೀ ಪೈನ್ ಇದನ್ನೇ ಪಪ್ಪಾಯನೇ ಕೊಟ್ಟು ಕಳಿಸ್ತಾ ಇದ್ದೀನಿ. ಪಪ್ಪಾಯನ ಬ್ಯಾಗಲ್ಲಿ ಹಾಕಿ ಎಲ್ಲ ರೆಡಿ ಮಾಡಿದೆ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಬಂದುಬಿಟ್ಟು ಪಾಪ ಅವಳೇ ಎಲ್ಲ ಬ್ಯಾಗೆಲ್ಲ ಪ್ಯಾಕ್ ಮಾಡ್ತಾಯಿದ್ಲು. ಆ ಟೈಮ್ ಎಷ್ಟು ಬೇಗ ಹೋಗುತ್ತೆ ಅಂತ ಮಾರ್ನಿಂಗ್ ಅಂತೂ ಗೊತ್ತಿಲ್ಲ. ಏನು ಮೆಟ್ರೋ ಟೈಮ್ ಥರ ನಮ್ಮ ಮನೇಲಿ ಟೈಮ್ ಹೋಗೋಗಿ ಹೋಗ್ಬಿಡುತ್ತೆ ಅಷ್ಟೊಂದು ಫಾಸ್ಟಾಗಿ. ಸರಿ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ರೆಡಿ ಮಾಡಿಕೊಂಡು ಆಲ್ರೆಡಿ ಎಲ್ಲ ಸ್ಕೂಲ್ಗೆ ಹೋಗೋಕೆ ರೆಡಿ ಆದರು ಎಲ್ಲರೂ.
ಬಾಯ್ ಬಾಯ್ ಮಾಡು.
ನಾನು ಕೂಡ ಅಷ್ಟರಲ್ಲಿ ಬಾಕ್ಸ್ ಎಲ್ಲ ರೆಡಿ ಮಾಡಿಕೊಂಡು ಆಫೀಸ್ಗೆ ಹೋಗೋಣ ಅಂತ ರೆಡಿ ಆದೆ.
ये चाहिए होता है हमारे यहाँ।
ಟಿಫನ್ ತಿನ್ನೋಣ ಅಂತ ಹೋದೆ. ಆಲ್ಮೋಸ್ಟ್ ನಾನು ಮಾರ್ನಿಂಗ್ ಟಿಫನ್ನೇ ತಿನ್ನೋದಿಲ್ಲ.
नहीं चाहिए यार, ये इतना अच्छा नहीं है।
ಇವತ್ತು ನನ್ನ ಫೇವ್ರೆಟ್ಟು ಎಗ್ ಬುರ್ಜಿ ಮತ್ತು ಚಪಾತಿ ಆಗಿರೋದ್ರಿಂದ ಸ್ವಲ್ಪನಾದ್ರು ತಿನ್ನೋಣ ಅಂತ ಅಂದ್ಬಿಟ್ಟು ತಿಂತಾಯಿದ್ದೆ. ಮಾರ್ನಿಂಗ್ ನಂಗೆ ಟೈಮೇ ಸಿಗೋದಿಲ್ಲ, ಬೇಗ ಟೈಮ್ ಆಗಿಬಿಡುತ್ತೆ.
ಮತ್ತು ನಾನು ಕೂಡ ಆಫೀಸ್ಗೆ ಹೋದೆ. ಆಮೇಲೆ ನನ್ನ ಮಗನ ಸ್ಕೂಲಿಂದ ಅವ್ರ ಮ್ಯಾಮ್ ಫೋನ್ ಮಾಡಿದರು, ಯಾಕೋ ನಿನ್ನ ಮಗ ನಿಮ್ಮ ಮಗ ಸಪ್ಪಗಿದ್ದಾನೆ, ಮತ್ತು ಏನಾದರೂ ಹೇಳ್ಕೊಟ್ರು ಕೂಡ ಅವ್ನು ಹೇಳ್ತಾ ಇಲ್ಲ, ಬಂದು ಕರ್ಕೊಂಡೋಗಿ ಅಂತ ಹೇಳ್ಬಿಟ್ಟು. ಸರಿ ಅಂದ್ಬಿಟ್ಟು ನಮ್ಮ ಮನೆಯವ್ರದ್ದು ನೆನ್ನೆ ಇವತ್ತು ರಜೆ ಇದ್ದಿದ್ದರಿಂದ ಅವರೇ ಹೋಗ್ಬಿಟ್ಟು ಕರ್ಕೊಂಬಂದಿದ್ರು. ಮತ್ತು ಆದರೂ ಅವನಿಗೆ ಫೀವರ್ ಬಂದಿದೆ ಅಂತ ಫೋನ್ ಮಾಡಿದ್ರು. ಸರಿ, ನಾನು ಆಫೀಸ್ನಲ್ಲಿ ಪರ್ಮಿಷನ್ ತೊಗೊಂಡು ನಾನು ಹೋಗ್ತಾ ಇದ್ದೀನಿ ಮನೆಗೆ, ನನ್ನ ಮಗನಿಗೆ ಹುಷಾರಿಲ್ಲ ಅಂದ್ಕೊಂಡು ಮನೆಗೆ ಬಂದು ಅವನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬಿಟ್ಟು ಮನೆಗೆ ಹೋಗ್ತಾಯಿದ್ವಿ. ಅಷ್ಟರಲ್ಲಿ ಸರಿ ಅಂದ್ಬಿಟ್ಟು ನಮ್ಮಪ್ಪ ಬಂದುಬಿಟ್ಟು ಲಾಲ್ಬಾಗ್ನಲ್ಲಿ ಕೆಲಸ ಮಾಡೋದು. ಹಾಗಾಗಿ ನಾನು ಅಂದ್ಕೊಂಡೆ ಸ್ವಲ್ಪ ಪಾಟ್ಸು ಮತ್ತು ನನಗೆ ಫ್ಲವರ್ ಗಿಡಗಳು, ಹೂವಿನ ಗಿಡಗಳೆಲ್ಲ ಬೇಕಾಗಿತ್ತು. ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ತೊಗೊಬರೋಣ ಅಂತ ಅಂದ್ಕೊಂಡು ಲಾಲ್ಬಾಗ್ಗೆ ಹೋದ್ವಿ. ನನ್ನ ಮಗ ಅಂತೂ ಎಲ್ಲಾದರೂ ದೊಡ್ಡ ಮೈದಾನ ಥರ ಇದ್ಬಿಟ್ರೆ ಪ್ಲೇಸು, ಅವ್ನಿಗೆ ಆಟ ಆಡೋದು ಆಟ ಆಡೋದು. ಯಾಕಂದರೆ ಮತ್ತು ನಮ್ಮತ್ತೆ ಅವ್ನು ಸ್ಕೂಲಿಂದ ಕರ್ಕೊಂಬಂದ್ಮೇಲೆ ನಮ್ಮತ್ತೆ ಮನೆ ಒಳಗಡೆ ಕೂಡಾಕೊಂಬಿಡ್ತಾರೆ, ಮತ್ತು ಆಚೆ ಎಲ್ಲೂ ಬಿಡಲ್ಲ ಅವ್ನ ಆಟ ಆಡೋದಕ್ಕೆ. ಸೊ ಅವ್ನಿಗೆಲ್ಲಾದರೂ ನಾವು ಆಚೆ ಕರ್ಕೊಂಡೋದ್ರೆ ಇನ್ನು ಅವನಂತೂ ತುಂಬ ಅಂದರೆ ತುಂಬ ಖುಷಿ ಪಡ್ತಾ ಇರ್ತಾನೆ. ನಮ್ಮ ಅಪ್ಪನ ಹತ್ರ ಕಡ್ಡಿ ಇಸ್ಕೊಂಡು ಅದನ್ನೆಲ್ಲ ಓಡಾಡಿಸ್ಕೊಂಡು ಹೊಡಿಯೋ ಥರ ಮಾಡ್ತಾಯಿದ್ದ. ಅವ್ನು ಫುಲ್ ಖುಷಿಯಾಗಿದ್ದ. ಆಮೇಲೆ ನಾವು ಅನ್ಕೋತಾ ಇದ್ವಿ, ಇವನಿಗೆ ಫೀವರ್ ಎಲ್ಲಿ ಬಂದಿತ್ತು, ಕೋಲ್ಡ್ ಎಲ್ಲಾಗಿತ್ತು ಅಂತ. ಅಷ್ಟು ಓಡಾಡಿಕೊಂಡು ಆರಾಮಾಗ್ಬಿಟ್ಟ ಹಾಸ್ಪಿಟಲಿಂದ ಬಂದಮೇಲೆ. ಮತ್ತು ನಮ್ಮ ಮನೆಯಿಂದ ಲಾಲ್ಬಾಗ್ಗೆ ಒಂದು ಟೆನ್ ಮಿನಿಟ್ಸ್ ಆಗ್ಬೋದು ಅನ್ಕೋತೀನಿ, ಅಂದರೆ ಜಯನಗರಿಂದ ಲಾಲ್ಬಾಗ್ ವೆಸ್ಟ್ ಗೇಟ್ಗೆ. ಸೊ ಹೋದ್ವಿ. ಮತ್ತು ನಮ್ಮಪ್ಪ ಅಲ್ಲಿ ಜ್ಯೂಸು ಮತ್ತು ಚುರುಮುರಿ ಎಲ್ಲ ಕೊಡಿಸಿದ್ರು. ಅದನ್ನೆಲ್ಲ ತಿಂದ್ಕೊಂಡು ಫುಲ್ ಎಂಜಾಯ್ ಮಾಡಿದ್ವಿ. ಬಟ್ ನಾ ಆಮೇಲೆ ಅನ್ನಿಸ್ತು, ನನ್ನ ಮಗ ಏನಕ್ಕೆ ಹುಷಾರಿಲ್ದಲೇ ಸ್ಕೂಲಲ್ಲಿ ಮಲಗಿದ್ದ ಅಂತ. ಇಷ್ಟೊಂದು ಚೆನ್ನಾಗಿದೆ, ಆಟ ಆಡ್ತಾ ಇದ್ದಾನೆ, ಬಟ್ ಸ್ಕೂಲಲ್ಲಿ ಅವ್ರ ಮಿಸ್ ಫೋನ್ ಮಾಡಿದ ತಕ್ಷಣ ನನಗಂತೂ ಆಫೀಸಲ್ಲಿ ನಿಂತ್ಕೊಳ್ಳೋಕ್ಕೂ ಆಗಿಲ್ಲ, ಅಷ್ಟೊಂದು ಭಯ ಸ್ಟಾರ್ಟ್ ಆಗೋಯ್ತು. ಏನಪ್ಪ ಇದು, ಏನಾಯ್ತಪ್ಪ, ಬೆಳಗ್ಗೆ ಎಲ್ಲ ಓಕೆ ಚೆನ್ನಾಗಿದ್ದ, ಅಷ್ಟೊಂದು ಫುಲ್ ಹುಷಾರಿಲ್ಲ ಅಂದರೆ ನಾನು ಅವನ್ನ ಸ್ಕೂಲಿಗೆ ಕಳಿಸೋದಿಲ್ಲ. ಸ್ವಲ್ಪ ಸಿರಪ್ ಹಾಕಿದ್ದೆ, ಕೋಲ್ಡು ಕಾಫಿ ಎಲ್ಲ ಕಮ್ಮಿ ಇತ್ತು. ಆಮೇಲೆ ಪಾಟ್ಸ್ ಎಲ್ಲ ತೊಗೊಂಬಂದ್ವಿ. ತೊಗೊಂಬಂದು ನಾನು ರಾತ್ರಿ ಎಲ್ಲ ಆಲ್ಮೋಸ್ಟು ನಾನು ಫೈವ್ ತರ್ಟಿಗೆ ಪಾಟ್ಸ್ ಎಲ್ಲ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೆ. ಎಷ್ಟಂದರೆ ಸೆವೆನ್ ಓ ಕ್ಲಾಕ್ ಆದರೂ ನನ್ನ ಕೆಲಸ ಮುಗ್ದೇ ಇಲ್ಲ. ಪಾಟ್ಸ್ ಎಲ್ಲ ಬೇರೆ ಬೇರೆದಕ್ಕೆ, ಅಂದರೆ ಚಿಕ್ಕ ಚಿಕ್ಕ ಪಾಟಲ್ಲಿ ತಂದಿದ್ವಲ್ಲ, ಅದನ್ನೆಲ್ಲ ದೊಡ್ಡ ದೊಡ್ಡ ಪಾಟಿಗೆ ಮಣ್ಣು ತುಂಬಿ ಅದನ್ನೆಲ್ಲ ಹಾಕೋ ಅಷ್ಟರಲ್ಲೇ ನಾನು ಸೆವೆನ್ ತರ್ಟಿ ಆಗೋಗ್ಬಿಡ್ತು. ಮತ್ತು ನಮ್ಮಪ್ಪ ಕೂಡ ನಾವು ಹೋಗಿದ್ವಲ್ಲ, ಹಾಗೆ ನಮ್ಮ ಜೊತೆನೇ ನಮ್ಮ ಮನೆಗೆ ಬಂದಿದ್ದರು. ಫೈನಲಿ ಪಾಟ್ಸ್ ಎಲ್ಲ ಹಾಕಿ ಫೈನಲಾಗಿ ಮುಗೀತು ನಂದು. ನಮ್ಮ ಮನೆಯವ್ರು ಲೈಟ್ ಹಾಕ್ಬಿಟ್ಟು, ನೋಡಿ ಸೆವೆನ್ ಓ ಕ್ಲಾಕ್ ಆಗಿದೆ, ನೀನು ಇನ್ನೂ ಮನೆಗೆ ಬಂದಿಲ್ಲ ಅಂತ, ಒಳಗಡೆನೇ ಬಂದಿಲ್ಲ ಅಂತ ಹೇಳ್ತಾಯಿದ್ರು. ಅದಾದಮೇಲೆ ಸರಿ ಅಂದ್ಬಿಟ್ಟು ಒಳಗಡೆ ಹೋದೆ. ಚಪಾತಿ ಮಾಡು ಅಂತ ನಮ್ಮಪ್ಪ ಹೇಳ್ತು. ಮತ್ತು ಚಿಕನ್ ತೊಗೊಂಬಂದಿದ್ವಿ, ನಮ್ಮಪ್ಪ ಬಂದಿದೆಯಲ್ಲ ಅಂತ ಹೇಳ್ಬಿಟ್ಟು. ಸರಿ ಅಂತ ಚಪಾತಿ ಮಾಡೋಣ ಅಂತ ಮಾರ್ನಿಂಗ್ ಕೂಡ ನಾನು ಚಪಾತಿ ಮಾಡಿದ್ದೆ. ಮತ್ತು ನಮ್ಮಪ್ಪ ಚಪಾತಿ ಮತ್ತು ಚಿಕನ್ ಫ್ರೈ ಮಾಡು ಅಂತು. ಸರಿ ಆಯಿತು ಅಂದ್ಬಿಟ್ಟು ಚಪಾತಿ ಮಾಡೋಣ ಅಂದ್ಕೊಂಡೆ. ಮತ್ತು ನಾನು ಮಾರ್ನಿಂಗಿಂದ ನಾನು ಅಲ್ಲಿ ಇಲ್ಲಿ ಎಲ್ಲ ಓಡಾಡಿ ಟಯರ್ಡ್ ಆಗಿತ್ತು.
ನನ್ನ ಮಗ ಅಂತೂ ಸ್ವಲ್ಪ ಹೊತ್ತು ಸೈಲೆಂಟಾಗಿರಲ್ಲ. ಅಡುಗೆ ಮನೆಗೂ ನಾವು ಎಲ್ಲಿರ್ತೀವೋ ಅವನು ಅಲ್ಲಿಗೆ ಬರಬೇಕು.
ಹಾಗಾಗಿ ನಮ್ಮ ಹಸ್ಬೆಂಡು ಸರಿ ಆಯಿತು ನಾನು ಚಪಾತಿ ಸುಡ್ತೀನಿ, ನೀನು ಹರ್ಕೊಡು ಅಂತ ಹೇಳಿದ್ರು.
ಮತ್ತು ಅದು ಇದು ಗಂಧ ಕಡ್ಡಿನ ಹಚ್ಕೊಡು, ನಾನು ಮಾಮಿ ಮಾಡ್ತೀನಿ ಮಾಮಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದ.
ಸರಿ ಅಂತ ನಾನು ಹರ್ಕೊಡ್ತಾ ಇದ್ದೆ, ಅವ್ರು ಸುಟ್ಟರು.
ಮತ್ತು ಅವನ್ನ ಕೂರಿಸ್ಕೊಂಡೆ ಚಪಾತಿ ಮಾಡಿದ್ವಿ. ನಮ್ಮ ಅತ್ತೆ ಇದ್ದರೆ ನಾವಿಬ್ಬರು ಏನಾದರೂ ಅಡುಗೆ ಮಾಡ್ತಾಯಿದ್ರೆ ನಮ್ಮ ಅತ್ತೆ ನೋಡ್ಕೋತಾರೆ. ಬಟ್ ಅವತ್ತೇನೋ ಅವ್ರ ಫ್ಯಾಮಿಲೀಲಿ ಯಾರ್ದೋ ಬರ್ಡೇ ಪಾರ್ಟಿ ಇತ್ತು ಅಂತ ಅವ್ರು ಬಂದು ಕರ್ಕೊಂಡೋದ್ರು ನಮ್ಮ ಅತ್ತೆನ. ಹಾಗಾಗಿ ನಮ್ಮ ಅತ್ತೆನೂ ಇರಲಿಲ್ಲ. ಅವನ್ನ ಕೂರಿಸ್ಕೊಂಡು ನಾವಿಬ್ಬರು ಚಪಾತಿ ಮಾಡಿದ್ವಿ. ಚಪಾತಿ ಎಲ್ಲ ಮಾಡಿದ್ದಾಯಿತು. ಮತ್ತು ಊಟ ಮಾಡೋಣ ಅಂತ ಕೂತ್ಕೊಂಡ್ವಿ, ನಾನು, ನಮ್ಮಪ್ಪ ಮತ್ತು ನಮ್ಮ ಮನೆಯವರು. ಎಲ್ಲರೂ ಈ ಥರ ಊಟ ಮಾಡೋಕೆ ಕೂತ್ಕೊಳ್ಳೋದು ಎಷ್ಟೊಂದು ಚೆನ್ನಾಗಿರುತ್ತೆ ಅಲ್ವಾ? ಒಂಥರ ನೆಮ್ಮದಿ ಫೀಲ್ ಕೊಡುತ್ತೆ ಅದು. ಬೆಳಗ್ಗೆಯಿಂದ ನಾವೆಲ್ಲ ಕಷ್ಟಪಟ್ಟು ಇಷ್ಟೊಂದು ದುಡಿದು ಏನೇ ಮಾಡಿದ್ರೂ ಅದೆಲ್ಲ ಒಂದು ಹೊತ್ತಿನ ಊಟಕ್ಕೋಸ್ಕರನೇ ನಾವು ಇಷ್ಟೊಂದು ಕಷ್ಟಪಟ್ಟೆಲ್ಲ ಮಾಡೋದು. ಆ ಊಟನ ನಾವು ನೆಮ್ಮದಿಯಾಗಿ ಕೂತ್ಕೊಂಡು ಖುಷಿಯಿಂದ ಮಾಡಬೇಕು. ಆವಾಗ ಜೀವನನೂ ಸಾರ್ಥಕ ಅಂತ ಫೀಲ್ ಆಗುತ್ತೆ. ಸೊ ಪ್ರತಿದಿನವೂ ನಾವೆಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋದ್ರಿಂದ ಮನೇಲಿ ಪ್ರೀತಿ ಸಂಬಂಧ ಎಲ್ಲ ಜಾಸ್ತಿ ಆಗುತ್ತೆ.
ಮತ್ತು ನಮ್ಮಪ್ಪ ನನ್ನ ಮಗನಿಗೆ ಒಂದು ಬರಬೇಕಾದ್ರೆ ರಿಮೋಟ್ ಕಾರ್ ತೊಗೊಂಬಂದಿದ್ರು. ಅವನಂತೂ ಫುಲ್ ಖುಷಿಯಾಗಿ ಹೋಗ್ಬಿಟ್ಟ. ಅವನ ಖುಷಿನಂತೂ ತ ನೋಡೋಕ್ಕೆ ನಮಗೂ ಖುಷಿ ಆಗ್ತಾಯಿತ್ತು, ಅಷ್ಟೊಂದು ಖುಷಿಯಿಂದ ಆಟಾಡ್ತಾ ಇದ್ದ.
ನೋಡಿ, ಮಾರ್ನಿಂಗ್ ನನ್ನ ಪಾಟ್ ಲುಕ್ಸ್ ಈ ಥರ ಕಾಣಿಸ್ತಾ ಇತ್ತು. ನನಗಂತೂ ಒಂಥರ ಫ್ರೆಶ್ನೆಸ್ ಅನ್ನೋ ಫೀಲ್ ಸಿಗ್ತಾ ಇತ್ತು. ಮನೆ ಮುಂದೆ ಈ ಥರ ಗ್ರೀನ್ದು ಗಿಡಗಳಿದ್ರೆ ಎಷ್ಟೊಂದು ಖುಷಿ ಆಗುತ್ತೆ ಅಲ್ವಾ?
ಇವತ್ತಿನ ಥಾಟ್ ಆಫ್ the day: ನೀವು ಸಂತೋಷವಾಗಿದ್ದರೆ ಜೀವನ ಚೆನ್ನಾಗಿರುತ್ತದೆ, ಆದರೆ ನಿಮ್ಮಿಂದ ಬೇರೆಯವರು ಸಂತೋಷವಾಗಿದ್ದರೆ ಜೀವನ ಸಾರ್ಥಕವಾಗುತ್ತದೆ. ನೀವು ಖುಷಿಯಿಂದ ಇರಬೇಕಂದ್ರೆ ಯಾವುದನ್ನು ಯಾರಿಂದನೂ ಎಕ್ಸ್ಪೆಕ್ಟ್ ಮಾಡಬಾರ್ದು ಅಷ್ಟೇ. ಇದಾಗಿತ್ತು ಇವತ್ತಿನ ನನ್ನ ಡೇ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಪೂರ್ತಿ ವಿಡಿಯೋ ನೋಡಿ.